ಗುರು ವಸಿಷ್ಠರು ಕರೆದು ರಾಜವು ಕೊಡುವುದಿದು ತರಳನಾಗಿರುವ ನೇತ್ರಂಗೆ ಸಂಗ್ರಹಿಸು ವರ ಪಟ್ಟ ಕಾರ್ಯಕ್ಕೆನ್ನುತ್ತಿದೆ ವಿದುಳ ನಿಶಿಯೊಳ ಮನೋರಮೆಯುವುದೆಂದನು.
ಮಗನಾದ ಸುದರ್ಶನ ಪಟ್ಟವನ್ನು ಕಟ್ಟಿಸುತ್ತೇನೆ ಎನ್ನುವುದಾಗಿ ತಪ್ಪಾದಂತಹ ಮಾತು. ನನ್ನಪ್ಪ ನನ್ನಪ್ಪ ನನ್ನನ್ನು ಬಿಟ್ಟು ಹೋದರೆ, ಶಿವನೇ ಶಿವನೇ ಶಿವನೇ. ಮನೋರಮೆಯ ಜೀವನದಲ್ಲಿ ಇಂತಹ ಕಷ್ಟವು ಯಾಕೆ ಒದಗಿ ಬರ್ತಾ ಉಂಟು? ಪೂರ್ವ ಜನ್ಮದಲ್ಲಿ ನಾನು ಯಾವ ಪಾಪ ಕಾರ್ಯ ಮಾಡುತ್ತಿರುವ ಕಾರಣಕ್ಕಾಗಿ ನನಗಿಂತಹ ಶಿಕ್ಷೆ? ನನ್ನ ಕಷ್ಟವನ್ನು ನಾನು ಯಾರಲ್ಲಿ ಹೇಳಲಿ? ನಾನೇನು ಮಾಡಿ ನಾನೇನು ಮಾಡಿ? ಶಿವನೇ ಶಿವನೇ.
ಚಿಂತಿಸಿ ಫಲವಿಲ್ಲ ತಾಯಿ, ಗುಣವಂತಿ ಕೋಮಲ ತಾಯಿ ಅಮ್ಮ ತಾಯಿ. ಚಿಂತಿಸಿ ಫಲವಿಲ್ಲ ತಾಯಿ, ಗುಣವಂತ ಕೋಮಲ ತಾಯೇ. ಅಂತಕನಂತಿಗನು ಉಜ್ಜಯಿನಿ ಕೃಪ ನಿಮ್ಮ ಸಂತಾವಿಸದೆ ಕೊಲ್ಲವಿಂದು ತಾವಿಗ ಚಿಂತಿಸಿ ಫಲವಿಲ್ಲ ತಾಯೇ, ಗುಣವಂತಿತ ಕೋಮಲ ತಾಯೇ ತಾಯೇ ತಾಯೇ. ಚಿಂತಿಸಿ ಫಲವಿಲ್ಲ.
ಮಹಾರಾಯಪ್ಪ, ನಿಮ್ಮಲ್ಲಿ ಮಾತಾಡೋದಕ್ಕೆ ನಾನು ಬಂದವನಲ್ಲ. ಆದರೂ ಈ ದುಃಖದಲ್ಲಿರುವಂತಹ ಸಂದರ್ಭದಲ್ಲಿ ನಿಮ್ಮಲ್ಲಿ ಮಾತಾಡಬೇಕಂತಾದರೆ ನಾನು ಸ್ವಲ್ಪ ಯೋಚನೆ ಮಾಡಬೇಕಿತ್ತು. ಆದರೆ ಮಾತಾಡಬೇಕಾದಂತಹ ಪರಿಸ್ಥಿತಿ ನನ್ನ ಪಾಲಿಗೆ ಬಂದೊದಗಿತ್ತು.
ಹೌದಮ್ಮ.
ಮಂತ್ರಿವರ್ಯ, ಗೌಪ್ಯವಾಗಿ ಓಡೋಡಿಕೊಂಡು ಬಂದವರು ತಾವು.
ಅಮ್ಮ, ಆ
ಯಾಕೆ ಸ್ವಾಮಿ, ಎಲ್ಲಾದ್ರೂ ಇಲ್ಲಿ ನನಗೆ ಮರಣ ಬರ್ತದ ಏನ?
ಹಾಗೆ ಹೇಳಬಾರ್ದಮ್ಮ.
ಮತ್ತೇನು ಮಂತ್ರಿವರ್ಯ,
ಹ್ಮ್ ಅಮ್ಮ, ಎಲ್ಲರನ್ನು ಕಳೆದುಕೊಂಡವರು ನೀವು. ಈ ರೀತಿಯಾಗಿ ಚಿಂತಿಸಿದರೆ ಅದಕ್ಕೆ ಫಲ ಸಿಗದಮ್ಮ.
ಕೈ ಹಿಡಿದ ಗಂಡನೇ ನನ್ನ ಬಿಟ್ಟು ಹೋದರು.
ಹಾ,
ಪ್ರೀತಿಯಿಂದ ಸಾಕಬೇಕಾದ ನನ್ನ ಅಪ್ಪನನ್ನು ಬಿಟ್ಟು ಹೋದರು. ನಡುದಾರಿಯಲ್ಲಿ ಕೈ ಬಿಟ್ಟು ಹೋದರೆಲ್ಲರೂ. ಮಗ ಮಾತ್ರ ಇರುವುದು ಸ್ವಾಮಿ.
ಹಾಗೆ ಹೇಳಬೇಡಿ.
ಏನು ಅರಿಯದ ಬಾಲಕ. ಅವ ಮಾತಾಡುವ ಮುನ್ನ ಅವನನ್ನು ಬಿಟ್ಟು ನಾನು ಕೂಡ ಹೋಗ್ತೇನೆ ಸ್ವಾಮಿ, ನಾನು ಕೂಡ ಹೋಗ್ತೇನೆ.
ಅಮ್ಮ, ಅಮ್ಮ, ಇಲ್ಲಿ ನೀವು ಇದ್ದರೆ ನಿಮ್ಮ ಪಾಲಿಗೆ ಕಷ್ಟ ಒದಗಿ ಬರ್ತದಮ್ಮ,
ಇಲ್ಲಿ ನಾವಿದ್ರೆ ನಮಗೆ ಕಷ್ಟ, ಮತ್ತೇನು ಮಾಡುವುದು?
ಕಷ್ಟ ಬರ್ತದೆ ಅಮ್ಮ. ಇಲ್ಲಿ ಇರುವುದಲ್ಲ, ಎಲ್ಲಿಯಾದರೂ ದೂರ ದೂರ ಹೋಗಬೇಕು ಎಂಬುದಾಗಿ ಹೇಳ್ತಾ ಇದ್ದೇನೆ ತಾಯಿ.
ಸರಿ ಮಂತ್ರಿವರ್ಯ, ಆಪತ್ಕಾಲದಲ್ಲಿ ಅಣ್ಣನಂತೆ ಬಂದು ಆಡಿದಂತ ಮಾತು, ನೀ ಸಾಯಬಾರದು, ನೀ ಬದುಕಬೇಕಮ್ಮ, ಮಗನಿಗೋಸ್ಕರ ಬದುಕಬೇಕು.
ಹೌದು. ಹ
ನಾ ಸತ್ತೆ ಅಂತಾದ್ರೆ ಮಗನಾದ ಸುದರ್ಶನಿಗೆ ಯಾರು ಇಲ್ಲ, ಯಾರು ಇಲ್ಲ, ಎಲ್ಲರೂ ಕೊಲ್ಲುವುದಕ್ಕೆ ಮುಂದಾಗುವವರು ಎನ್ನುವುದಾಗಿ. ಸರಿ ಮಂತ್ರಿವರ್ಯ, ನಾ ಬದುಕುತ್ತೇನೆ. ನನಗಾಗಿ ನಾ ಬದುಕೋದಲ್ಲ, ಮಗನಾದ ಸುದರ್ಶನ ಕಾಪಾಡುವುದಕ್ಕೆ ನಾ ಬದುಕುತ್ತೇನೆ.
ನಿಮ್ಮ ಜೊತೆಯಲ್ಲಿ ಸದಾ ನಾನಿರ್ತೇನೆ, ನಿಮ್ಮ ರಕ್ಷಣೆಯನ್ನು ಮಾಡ್ತಾ ಇರ್ತೇನೆ.
ಇಲ್ಲಿದ್ರೆ ಇಲ್ಲಿದ್ರೆ ಬದುಕುವುದಕ್ಕೆ ಸಾಧ್ಯವಿಲ್ಲ.
ಇಲ್ಲಮ್ಮ, ಹೋಗಬೇಕು.
ಎಲ್ಲಾದ್ರೂ ದೂರ ಹೋಗಬೇಕು, ಎಲ್ಲಾದ್ರೂ ದೂರ ಹೋಗಬೇಕು.
ಹೌದಮ್ಮ.
ಸರಿ, ನನ್ನ ಮಗನನ್ನೇ ಕರೀತೇನೆ.
ಹ ಹ
ಹಿತ ನುಡಿ ನಾಡಬೇಕೆನ್ನುವ ಬಯಕೆ. ಮಗನೇ ಸುದರ್ಶನ, ಬಾ ಮಗನೇ, ಬಾ ಮಗನೇ. ಶಂಕರನ ದಯೆ ಯಾವತ್ತು ನಮಗಿದೆ ಮಗನೇ. ಸುದರ್ಶನ, ಅರಮನೆಯ ಒಳಗಿದ್ದವ ನೀನು. ತಾಯಿಯ ಕರೆ ಯಾವಾಗ ಕೇಳಿಸುತ್ತಾ ಇದೆ ಕಿವಿ ಆಲಿಸುತ್ತಾ ಇದ್ದವು. ಓಡೋಡಿಕೊಂಡು ಬಂದು ನನ್ನ ಚರಣಕ್ಕೆ ವಂದಿಸುವುದಕ್ಕೆ ನೀ ಮುಂದಾದೆಯ ಮಗನೇ. ನಾನು ನಿನ್ನನ್ನು ಹೆತ್ತಿರಬಹುದು ಮಗನೇ, ನಾನು ನತದೃಷ್ಟೆ ಮಗನೇ, ನಾನು ನತದೃಷ್ಟೆ. ಇದ್ದಂತ ಒಬ್ಬ ಮಗನನ್ನು ಸಾಕುವುದಕ್ಕೆ ನನಗೆ ಸಾಧ್ಯವಿಲ್ಲ ಮಗನೇ, ಸಾಧ್ಯವಿಲ್ಲ. ಯಾಕೆ ಬಲ್ಲೆಯ? ಹುಟ್ಟಿದ್ದಂತಹ ತಂದೆಯನ್ನು ನಾ ಕಳೆದುಕೊಂಡೆ ಮಗನೇ. ಈ ಪ್ರಪಂಚದಲ್ಲಿ ನಿನಗೆ ಅಪ್ಪನೇ ಇಲ್ಲದಾಗಿ ಹೋಯಿತು ಮಗನೇ, ಅಪ್ಪನೇ ಇಲ್ಲದಾಗಿ ಹೋಯಿತು.
ಮಗು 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 ಎಂದು ಕರೆಯುವಂತ ನಿನ್ನ ಅಜ್ಜ ಅವರು ಈಗ ಲೋಕವನ್ನು ತೆರೆದು ಆ ಲೋಕವನ್ನು ಸೇರಿಬಿಟ್ಟರು ಮಗನೇ. ಮೊಮ್ಮಗ ಎಂದು ಕರೆಯುವಂತ ನಿನ್ನ ಅಜ್ಜ ಇಲ್ಲ, ಮಗನೇ ಅಂತ ಕರೆಯುವಂತ ನಿನ್ನ ಅಪ್ಪ ಇಲ್ಲ. ಒಟ್ಟಿನಲ್ಲಿ ಅಮ್ಮ ಅಂತ ಕರೆದಾಗ ಓ ಎನ್ನುವ ತಾಯಿಯಿಂದ ಮಾತ್ರ ಬದುಕಿದ್ದೇನೆ ಮಗನೇ.
ಮೃಗ ಸಮಾನ ಯುಧಾಚಿತ
ಮಗನೇ ಮಗನೇ.
ಪಿಡಿದು ಪಿತ ಮಡಿದರಿಂತಾಯ್ತು ನಮಗಿದು ಕಂದ, ಪಿತ ಮಡಿದರಿಂತ ನಮಗಿದು ನಡುರಾತ್ರಿಯೊಳು ಈ ಒಡವಿಯನ್ನುಳಿದಿ ನಡು ಕಂದ ಕಂದ ಮಗನೇ.
ಸುದರ್ಶನ ಸುದರ್ಶನ, ಅಮ್ಮ ಅಂತ ನೀ ಕರೆದಾಗ ನನ್ನ ಉಡಲ ತುಂಬಿ ಬಂತು ಮಗನೇ. ಒಂಬತ್ತು ತಿಂಗಳು ಉದರದಲ್ಲಿ ಹೊತ್ತು ಹತ್ತನೇ ತಿಂಗಳ ಲೋಕದ ಬೆಳಕನ್ನು ತೋರಿಸುವುದಕ್ಕೆ ಸಾರ್ಥಕವಾಯಿತು ಮಗನೇ, ಸಾರ್ಥಕವಾಯಿತು. ಎಷ್ಟೋ ದುಃಖದಲ್ಲಿ ನಾನಿದ್ದೆ ಮಗನೇ. ನೀ ನಾಡಿದ ಅಮ್ಮ ಎಂಬ ನುಡಿಯನ್ನು ಕೇಳಿದಾಗ ಮಗನೇ ನನ್ನ ನೋವೆಲ್ಲವೂ ದೂರವಾಗಿ ಹೋಯಿತು ಮಗನೇ, ದೂರವಾಗಿ ಹೋಯಿತು. ಅಪ್ಪನನ್ನು ನೀ ಕಳೆದುಕೊಂಡೆ, ಅಜ್ಜನನ್ನು ನೀ ಕಳೆದುಕೊಂಡೆ, ತಾಯಿಯಾದ ನಾನಿದ್ದನ್ನು ವಿಶ್ವಾಸ ನಿನಗಲ್ಲ ಮಗನೇ. ಸರಿಯಪ್ಪ, ಹೇಗಾದ್ರೂ ಮಾಡಿ ಮುತ್ತಿಸಿ ಸಾಕಲೇಬೇಕು. ನಾ ಸಾಕಿಯೇ ಸಾಕುತ್ತೇನೆ. ಮನೋರಮೆ ಆಡಿದ ಮಾತನ್ನು ಯಾವುದೇ ಕಾರಣ ತಪ್ಪುಕೊಳ್ಳ ಹೆಮ್ಮೆಯಿಂದ ನಾ ಹೇಳಿಕೊಳ್ಳಬಹುದು ಮಗನೇ. ಆದ್ರೆ ಈ ಅರಮನೆಯಲ್ಲಿ ನಾವಿದ್ರೆ ಖಂಡಿತವಾಗಿ ಉಜ್ಜಯಿನಿಯ ದೊರೆಯಿಂದ ನಮ್ಮ ಪಾಲಿಗೆ ಆಪತ್ತು ಎಂದು ಕಟ್ಟಿಟ್ಟ ಬುತ್ತಿ. ಮಂತ್ರಿವರ್ಯ ಆಡಿದ ಮಾತಿನಂತೆ ನಮಗಿರುವುದು ಒಂದೇ ದಾರಿ ಮಗನೇ.
ಕಂದ ವದನ ಭೂಷಣಗಳ ಕೊಳ್ಳುತ್ತ ಮೊದಲನೇ ಸೇವಿಪರ ನುಡಿಯುತ್ತ ರಕ್ಷಿಪುದು ಕಾರ್ಯಕ್ಕೆ ಈ ವ್ಯಸನ ಹೇಳಲಿ ನಿಶಿತವಾಗಿ ಮುಂದೆ ದರ್ಶನ ಮಂತ್ರಿಗೆ ತಾಯ ಹಿಂದೆ ಮಂತ್ರಿಯು ಒಳಗೆ ಇಂದಾನೆ ಧ್ಯಾನಿಸುತ್ತಿರಲುಂಟು. ವಸನ ಪೋಷಣಗಳ ಕೊಳ್ಳುತ್ತ ಮೊದಲೆಸೆದು ಸೇವಿಪರ ನುಡಿಸುತ್ತ ಕಂದ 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 ಮಗನೇ ಗೋವಿಂದ.
ಹುಟ್ಟಿಸಿದ ದೇವ ಹುಲ್ಲು ಮೇಯಿಸದೆ ಬಿಡ ಎನ್ನುವಂತೆ ಮಗನೇ, ನಾನಿನ್ನನ್ನು ಹೆತ್ತವಳು ಮಗನೇ. ಹೇಗಾದ್ರೂ ಮಾಡಿ ಜೋಪಾನವಾಗಿ ನಿನ್ನನ್ನು ಸಾಕಲೇಬೇಕು ಮಗನೇ. ನಿನ್ನಪ್ಪನಂತೆ ನೀ ವೀರನಾಗಬೇಕು, ಧೀರನಾಗಬೇಕು, ಶೂರನಾಗಬೇಕು ಎಂದು ಕನಸನ್ನು ಕಂಡವಳು ನಾನು ಮಗನೇ. ನನಗಿರುವುದು ಒಂದೇ ದಾರಿ ಮಗನೇ, ಒಂದೇ ದಾರಿ. ನಾವಿಲ್ಲಿರುವುದಲ್ಲ ಮಗನೇ. ಸಕಲ ವಸ್ತುಗಳನ್ನು ಕಟ್ಟಿಕೊಂಡು ಬದುಕುವುದಕ್ಕೆ ಎಲ್ಲಾದ್ರೂ ಪ್ರಪಂಚ ವಿಶಾಲವಾಗಿದೆ. ಹಾರುವಂತ ಹಕ್ಕಿಗೆ ಆಶ್ರಯಿಸುವುದಕ್ಕೆ ಎಲ್ಲಾದ್ರೂ ಮರವಾದ್ರೂ ಸಿಕ್ಕಿಬೇಕು ಮಗನೇ. ಏನಾದ್ರೂ ಮಾಡಿ ಹೇಗಾದ್ರೂ ಆಗಿ ನಿನ್ನನ್ನು ಬದುಕಿಸುವ ಎಲ್ಲ ವಿಚ ಅಚಲವಾದ ವಿಶ್ವಾಸ ನನಗುಂಟು. ನಿನ್ನನ್ನು ನಾನು ಕಾಪಾಡಿಕೊಳ್ಳುತ್ತೇನೆ. ಆದರೊಂದು ಮಗನೇ, ನನ್ನ ತಂಗಿಯ ಮಗನನ್ನು ಕಂಡಾಗ ತಮ್ಮ ತಮ್ಮ ಎನ್ನುವುದಾಗಿ ನೀ ಕರೆಯುತ್ತಾ ಇದ್ದೆ. ತಮ್ಮನೇ ನಮಗೆ ವೈರಿಯಾಗಿ ಬಿಟ್ಟ, ಚಿಕ್ಕಮ್ಮನೇ ನನಗೆ ವೈರಿಯಾಗಿ ಬಿಟ್ಟಳು. ಹಾಗಿದ್ರೆ ನಮ್ಮಲ್ಲಿ ಸಾಕುವವರು ಯಾರು ಇಲ್ಲ. ಮಂತ್ರಿವರ್ಯ ಆಡಿದ ಮಾತಿನಂತೆ ಈ ಅರಮನೆಯನ್ನು ಬಿಟ್ಟು ಎಲ್ಲಾದ್ರೂ ದೂರ ಹೋಗಿ ನಾವು ಬದುಕುವ ಮಗನೇ, ನೀ ದುಃಖಿಸಬೇಡ. ಸದಾ ಕಾಲದಲ್ಲಿ ಅಮ್ಮ ನಿನ್ನನ್ನು ಯಾವುದೇ ಕಾರಣಕ್ಕೂ ಬಿಟ್ಟು ಹೋಗುವುದಿಲ್ಲ. ನಿನ್ನ ಜೊತೆಯಲ್ಲೇ ನಾನಿರ್ತೇನೆ. ಮಂತ್ರಿವರ್ಯ ಆಡಿದ ಮಾತಿನಂತೆ ಈಗ ಇಲ್ಲಿವರು ಯಾರಿಗೂ ನಾಳೆ ದಿವಸ ನಮ್ಮ ಪರಿಚಯ ಸಿಗಬಾರದು. ಅದಕ್ಕಾಗಿ ಎಲ್ಲ ವಸನವನ್ನು ಮರೆಸಿ ಏನಾದರೂ ಯಾವುದಾದರೂ ವೇಷವನ್ನು ಮಾಡಿಕೊಂಡಾದರೂ ಮತ್ತೊಬ್ಬರಿಗೆ ಪರಿಚಯ ಸಿಗದ ಹಾಗೆ ಇಲ್ಲಿಂದ ದೂರ ಹೋಗುವ ಮಗನೇ. ಮಂತ್ರಿವರ್ಯ, ಆದಷ್ಟು ಬೇಗನೆ ನೀವಾಡಿದ ಮಾತಿನಂತೆ ನಾವು ಸಿದ್ಧರಾಗಿದ್ದೇವೆ. ನಮ್ಮ ಜೊತೆಯಲ್ಲಿ ನೀವು ಮಾತ್ರ ಬರ್ತೀರಿಲ್ಲ ಸ್ವಾಮಿ, ನೀವು ಮಾತ್ರ ಬರ್ತೀರಿಲ್ಲ ಸ್ವಾಮಿ.
ಹಾಗೆ ಹೇಳಬೇಡಮ್ಮ. ಅಮ್ಮ,
ನನಗೆ ಗತಿ ಇಲ್ಲ, ಅನಾಥೆ.
ಹಾಗೆ ಹೇಳಬೇಡಿ ತಾಯಿ, ಹಾಗೆ ಹೇಳಬೇಡಿ. ದಿನನಿತ್ಯವೂ ನೀವು ಸಂತೋಷದಲ್ಲಿ ಇರಬೇಕಾದಂತಹ ನೀವು ಈ ರೀತಿಯಾಗಿ ಕಣ್ಣೀರು ಹರಿಸುವುದು ನೋಡುವುದಕ್ಕಾಗುವುದಿಲ್ಲ ತಾಯಿ, ಆಗುವುದಿಲ್ಲ.
ಹಾಗಿದ್ರೆ ನಮಗಿರುವುದು ಒಂದೇ ದೇವರ ದಯೆ.
ಹೌದಮ್ಮ,
ಗೋವಿಂದ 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 ಎನ್ನುವುದಾಗಿ ಆಡಿದ್ರೆ ಗೋವಿಂದನೇ ನಮ್ಮನ್ನು ಕಾಪಾಡುತ್ತಾನೆ.
ನಿಜ. ಆತ ಹೋಗು.
ಹೋಗೋ ಸ್ವಾಮಿ, ಹೋಗೋ ಸ್ವಾಮಿ.
ಗೋವಿಂದ.